ಏನ್ ಮಾಡ್ಬೇಕು? ಮನಿಗೆ ಹೋದ್ರ ಮಕ್ಕಳು ಯಪ್ಪ ಊಟ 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 ಅಂತ ಬಡ್ಕೊತಾವು. ಜಗತ್ತದಾಗ ಏನ್ ಕಳ್ಕೊಂಡ್ರು ಹೆಂಡತಿ ಕಳ್ಕೊಬಾರ್ದು. ಯಾಕ ಹೆಂಡತಿ ಕಳ್ಕೊಂಡು ಆಗಬಾರ್ದ ಅನುಭವ ನಮಗಾಗ್ಬಿಟ್ಟದ. ಮಕ್ಕಳ ಮೂತಿ ನೋಡಿದ್ರ ಕಣ್ಣಾಗ ನೀರು ಬರ್ತಾವು. ಆ ಮುತ್ತಿನಂತ ಗಂಡಸ ಮಗ ಅದ. ಆ ನನ್ನ ಮನಸ್ಸಿಗೆ ತಕ್ಕಂತೆ ಮಗಳು ಹುಟ್ಟ್ಯಾಳ. ಆ ಮಗಳಿಗೆ ಹೊಟ್ಟೆ ತುಂಬ ಕೂಳ್ ಹಾಕುವಂತ ಶಕ್ತಿ ನನ್ನ ಬಲ್ಲಿಲ್ಲ. ಜೀವನದಾಗ ಇನ್ನೊಂದು ಮದ್ವಿ ಆಗ್ಬೇಕತ್ತೀನಿ. ಪ್ರಪಂಚದಾಗ ಎಲ್ಲಾ ಮಂದಿ ಮಕ್ಕಳು ಯಾಕಪ್ಪ ವಯಸ್ಸೇ ಆಗಾಕ್ ಬಂದದ, ನೀ ಮದ್ವಿ ಬ್ಯಾಡತ್ತಾರ. ಏನು ಮಂದಿ ಮಾತು ಕೇಳ್ಬೇಕು? ಮಕ್ಕಳ ಮೂತಿ ನೋಡಿ ಅಡಿಗೆ ಮಾಡಿ ಹಾಕ್ಲಾಕೊಂದು ಇನ್ನೊಂದು ಹೆಂಡತಿ ಆಗ್ಬೇಕಂದ್ರ ಪ್ರಪಂಚದಾಗ ನಾ ಸುಮಾರಾಗ್ಬಿಡ್ತೀನಿ ಮಕ್ಕಳ ದೃಷ್ಟಿ ಒಳಗ. ಅದಕ್ಕೆ ಭಗವಂತ ನೀ ತೋರ್ಸಿದಂತೆ ನಡಿತೀನಪ್ಪ. ನನ್ನ ಮಕ್ಕಳ ಮೂತಿ ನೋಡ್ಯಾರ ನನ್ನ ಮಕ್ಕಳಿಗೆ ನೆಮ್ಮದಿಯಿಂದ ಇರುವಂತ ಶಕ್ತಿ ಕೊಡು. ಆ ದೈವ ಇದ್ದಂಗೆ ಆಗಲಿ. ಏನೋ ಸಣ್ಣ ಕಾಲಕ್ಕ ಎರಡು ಮಕ್ಕಳನ್ನ ಹೆತ್ತು ಕೊಟ್ಟು ಕೈ ಬಿಟ್ಟು ಅಲ್ವಾ ನನ್ನ ಹೆಂಡತಿ. ನನ್ನ ಹೆಂಡತಿದ್ದಾಗ ಸಂಸಾರ ಎಷ್ಟು ಚಂದ ಇತ್ತು. ಇಂಥ ಮಕ್ಕಳನ್ನ ಕೈಯಾಗ ಕೊಟ್ಟು ಆಕೆಗೆ ಬಿಟ್ಟು ಹೋಗಂಗ ಮನಸ್ಸರ ಹೆಂಗ ಬತ್ತು? ಲೇ ಪರಮಾತ್ಮ, ಬಡವರಿಗಾಗಿ ಹುಟ್ಟಿಯನಪ್ಪ, ಇಂಥದ್ದು ತ್ರಾಸು ಕೊಡ್ಬೇಕಂತ ತಿಳ್ಕೊಂಡು ನನ್ನ ಹೆಂಡತಿ ಸಾಯ ಹೊಡಿ ಬರ್ಲಿ ನನ್ನಂತ ಅವ್ನು ತಗೊಂಡ್ ಹೋಗಿದ್ರೆ ನನ್ನ ಮಕ್ಕಳು ನೆಮ್ಮದಿಯಿಂದ ತಾಯಿ ಕೂಡ ಕೂಡಿ ಸಂಸಾರ ಮಾಡ್ಕೊಂತಿತ್ತಿದ್ರು. ನನ್ಯಾದ ಕುಳಿಸ್ತಿ ಹೋ ಭಗವಂತ ನೋಡು ನಡಿ.
ಆ ಮಗ ಇವತ್ತು ಬರ್ಲಿ, ಮಣ್ ರೊಕ್ಕ ಇಸ್ಕೊಂಡೇನ ಇವತ್ತು ಬರಲ್ಲ ಏನ, ಬರ್ಲಿ ಅವನ ಗಜ್ ಹಾಕೇ ಬಿಡ್ತೀನಿ ಅವ್ರ. ಎಲ್ಲದನ ಆ ಮಗ ಇವತ್ತು ಬರ್ಲಿ ಅವನು. ಅಲ್ಲಿ ಹೊಂಡ ಅವನೇ ಅವನು. ಲೇ ಬಾ ಲೇ, ಇವತ್ತ ಮಣ್ ರೊಕ್ಕ ಇಸ್ಕೊಂಡ್ ಹೋಗಿ ಬಡ್ಡಿ ಮಗನೇ ಅವನ ಬಾ ಇವತ್ತ ಮಣ್ ಕಿಸದ ರೊಕ್ಕ ತೂರ್ ಮಾಡ್ಕೊಂಡ್ ಹೋಗಿ ಇವತ್ ಬಿಡಲ್ಲ ನನ್ನ, ಬಿಡಲ್ಲ, ಕಂಬ ಕಟ್ ಬಿಡ್ತೀನಿ ನಿನ್ನ, ಬಿಡಂಗಿಲ್ಲ, ಬಾ ಇಲ್ಲಿ ಕುಂದರ್ಸ್ ಬಡಿತೀನಿ ನನ್ನ.
ಬರಂಗಿಲ್ಲ ಬರಲ್ಲ, ಹರ್ಕೋತಿ ಕಿತ್ಕೋತಿ ಬೋಸಡಿ ಮಗನ. ಯಾವಾಗ ಕೊಟ್ಟಿ ಯಾವಾಗಿಲ್ಲ ರೊಕ್ಕ ನಂಗೆ ಗೊತ್ತಿಲ್ಲ ನೋಡು. ಕಲ್ಲ ತಗೊಂಡ್ ಹೋಗಿದ್ದೀನಿ ಮೊನ್ನೆ ಕುಸ್ತಿದವ್ರು ನನ್ ನೋಡಿ ಅಂತ ಹೇಳ್ಯಾರ. ಹಾ, ಇನ್ನ ಮೇಲ್ರ ಕೈ ಅಂದ್ರೆ ಈಗ ಎದಕ್ ಗುದ್ದ ಸಾಯ ಹೊಡ್ತೀನಿ ಮಗನ ನೀನ. ಇನ್ನ ಮೇಲ್ರ ಅನ್ನ ಗುದ್ದೆ ಬಿಡ್ತೀನಿ ಎದಿಗೆ ನೀನ.
ಮಗನೇ ಈ ಕೈ ಬಾಯಿ ಹಾಕಿದ್ರ ಮಕ್ಕಳ ಆಸೆ ಬರಕ ತೆಗಿಯಂದ್ರ ಯಾಕ ರಾಡಿ ಬಾ ಮಗನೇ. ಏ ಮಣ್ ರೊಕ್ಕ ಕೊಡ್ತೀನಿ ಅಂದಿದ್ದಿಲ್ಲ, ಏ ಕೊಡೋಲೆ ಅಗ್ಗಿ ನೋಡೋಣ, ಅಗ್ಗಿ ನೋಡೋಣ.
ಕೊಡೋದಾಗುದಿಲ್ಲ, ಕಲ್ಲು ಹೋಗಿತ್ತೀನಿ ನೋಡ್ಲೆ, ನೆತ್ತ ತೂತ ಹೊಡಿತೀನಿ. ಹೋಗ್ಲ ಹೋಗ್ಲೆ.
ಏ ಹೋಗ್ಲೆ, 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 ನಾನು ಕೊಡೋಲೆ.
ಏ ನನ್ ಕೊಡಲೆ
ಆಗುದು ನೋಡು ನಿಮ್ಮ ಅವ್ವ.
ಏ ಕೊಡಲೆ ನನ್ ರೊಕ್ಕ.
ಕಟ್ ಹೊಡೆದ್ರ 10 ರೂಪಾಯಿ ಇಲ್ಲ ತಡು, ಅದು ಸುಗೋಲ್ಗೈತೆ ಅವನು. ನೋಡ್ಲೆ ಸೂಪರ್ ಐತಿ. ತಿಂದ ನಾಡ್ದ ನಾಳೆಗ್ ಬಂದ್ ಎಷ್ಟೊತ್ತಿ ನಾಳೆಗಾರ ನಾಡ್ದಾರ ಕೊಡ್ತೀನಿ. ಚಿಂತಿ ಮಾಡಿ ಇದನ್ನ ಸೂಪರ್ ತಿನ್ಲಿ.
ಏನ್ ಸೂಪರ್ ಆಗೋದಿಲ್ಲ, ನಿನ್ ತಲೆ ಇಟ್ಕೊಂಡ್ ನನ್ ರೊಕ್ಕ ಕೊಡಲೆ.
ಏ ನಾಳ್ದಾರ ನಾಳೆಗಾರ ಕೊಡ್ತೀನಿ ಅಂದ್ರ ಮುಗಿತ್ಲೆ.
ಏ ನಾಳೆ
ಹೋಗದ ಹೋಗ್ತೀನ್ಲೆ, ಬರ್ತೀನ್ಲೆ. ತಾಕತ್ತಿದ್ರು ಇಲ್ಲೇ ನಿಂದ್ರಲೆ. ಆಯ್ತಾ ಅಲ್ಲೇ.
ಏನ್ ಲೇ ಪ್ರದೀಪ, ಬಿಸಿಲು ಬಾಳ ಐತಿ.
ಏನ್ ತಡ್ಕೊಳಕ್ ಆಗಲ್ತಿಲ್ಲ ನಮಗೆ.
ಆದ್ರ ಗಿಡ್ಡ ತೂತ್ ಒಂದ್ ಚಟ ಮಾಡ್ತಾನೆ, ರೊಕ್ಕ ಎಲ್ಲಿ ಬರ್ತಾವಂತ ಅಲ್ಲಿ.
ಅವ್ರ ಅವ್ರ ಮನೆಯವ್ರ ಅಪ್ಪ ಅವ್ರ ರೊಕ್ಕ ಕೊಡ್ತಾರ, ನಮ್ಗೆ ಯಾರು ಕೊಡ್ಬೇಕು?
ಅವನು ಇಲ್ಲೇ ಬರತಾನ, ಕೇಳೇ ಬಿಡ್ತೀನಿ ಅವನು. ಲೇ ಲೇ ಗಿಡ್ಡ, ಅದ ಯಾರಿಗ ಬೇಕ್ತಿದ್ದೆ ಅಲ್ಲಿ, ಯಾರಿಗ ಬೇಕ್ತಿದ್ದೆ?
ನಿಂಗ್ ಎದಕ್ ಬೇಕ್ಲೇ?
ಇರಾಕ್ ಒಂದ್ ಚೋಟ್ ಇದೆ ಲೇನಿ, ಹೊಡೆದ ಏನ್ ಮಾಡ್ತೀನಿ ನೀನು?
ನಿನ್ನ ಹೊಡೆದು ನಾನ್ ಕಿಶೆದಾಗ ಹಾಕೋತೀನಿ.
ಹಂಗ ಮಗನ ಎತ್ ತಗೋತೀನಿ ನೀನು, ಅವ್ರಿಗನ್ನ ಮಾಡಿ ಮಾಡಿ ಮಗನ.
ಹಾ ಏನ್ ಮಾಡ್ಕೋತಿ ಈಗ?
ಹಂಗೆಲ್ಲ ಮಾಡ ಚೆನ್ನಾಗಿದೆ, ಬೇಡ ಯಾರಿಗೆ.
ಹೋಗ್ಲೇ ಹೋಗು.
ಯಾವ ಲೇವ ಗಿಡ್ಡ ಇಟ್ಟದಾರ ಎಟ್ ಮಾತಾಡ್ತಾನ ಬಾರ್ಲೆ ಪ್ರದೀಪ, ಹೇಳೇ ಬಿಡ್ ನಾವ್ ಅಪ್ಪಗ ಅವನು. ಕಾಕಾರ ಹೇಳ್ತ್ರಿಲ್ರಿ ನಿಮ್ ಮಗಗ ಎಟ್ ಎಟ್ ಹಲ್ಕಟ್ ಮಾತಾಡ್ತಾನ, ಏನ್ ಸುದ್ದಿ?
ಏನು ಯಾರು ಯಾರಿಗ
ಒಂದ್ 2 ರೂಪಾಯಿ ಬಿಡು ಮೇನ್ರಿ.
ನಿಮ್ ಹುಡುಗಗ್ರಿ.
ಯಾಕೆ ಬೇಕಾಗಿದ್ದ?
ಅವನ್ ದಾರ ಬರ್ತಾನ್ರಿ, ಅವನ ಹಿಮಲ್ನ ಹಾಕೋತಾನ, ಚಟವನ್ ಮಾಲ್ ಬಿಡ್ರಿ, ಎಲ್ಲರಿಗೂ ಬೈತಾನ್ರಿ ಹಲ್ಕಟ.
ಏ ಹಂಗಿಲ್ಲ ನಮ್ಮ ಹುಡುಗ.
ಅದೇ ನಿಮಗ ಕಣ್ಣಿ ಕನಲ್ರಿ, ಅವನ್ ಹೊರಗ್ ಬಿಟ್ ನೋಡ್ರಿ ನೀವು, ಕಂಡಟ್ ಚಟ ಅದಾವ್ರಿ, ತೂದ್ ಒಂದ್ ಚಟ ಮಾಡ್ತಾನ್ರಿ ಯಾರ.
ಇವತ್ತು ನೀವು ಹೇಳಿದ್ದೆ ಕರೆ ಇತ್ತಂದ್ರ ಆ ನನ್ನ ಮಗನ ಎದಿ ಸೀಳ್ ರಕ್ತ ತೆಗಿತೀನಿ. ಮತ್ತೆ ನಿಮ್ಮ ಸುಳ್ಳಿದ್ರ ಬಗಿನ ಹೇಳಕ್ಕಿಲ್ಲ.
ಏ ನಾವ್ ಸುಳ್ಳು ಹೇಳಲ್ರಿ, ನಿಮ್ ಮಗ ನಮ್ ಕೈ ಸಿಕ್ಕ ಮಂದಿ ಮಾತಾಡಿದ್ರ ಬಿಡು ಮಕ್ಕಳ ಅಲ್ರಿ ನಾವು.
ಕೇಳ್ರಿ ಕೇಳ್ರಿ.
ಏ ಆಯ್ತು ಹೋಗ್ರಿ, ನಾ ಎಲ್ಲ ಹೇಳ್ತೀನಿ ಹೋಗ್ರಿ ಹೋಗ್ರಿ.
ಆಯ್ತಾತ್, ನೀವು ನಿಮ್ ಮಗ ಹೇಳ್ರಿ ಮೊದಲ್ರಿ ನೀವು.
ಏನ್ ಮಂದಿ ಹೇಳ್ಕೊಳಂಗಾಯ್ತು ನಮ್ಮ ಸಂಸಾರ. ಮಗ್ಗ ತಿಂದ ಅಡ್ಡಾಡದೆ ಅಂದ್ರ ತಾಯಿ ಸತ್ತ ಮಗ ಅದನತ್ತ ಮನೆ ಬುದ್ಧಿ ಹೇಳಕ್ ಹೋದ್ರ ಊರ್ ಜಗಳ ತಂದ್ ಹಾಕ್ತಾನ. ಆ ಮಗನ ಇವತ್ತು ಮನಿಗೆ ಹೋಗಿ ಕೇಳ್ತೀನಿ ಅಂದ್ರು.
ನಾವು ತಲೆ ಕೆಟ್ಟ ಬಿಟ್ಟದ ನನಗ. ಒಟ್ಟ ನೋವು ದಾರುನು ಸಿಗೋಲಾಗಿದೆ, ಎಲ್ಲಿ ಹೋದ್ರು ದಾರು ಸಿಗೋಲ್ಲ, ಉದ್ರಿ ಯಾರು ಕೊಡೋಲ್ಲ. ನಮ್ ದೋಸ್ತರು ಇವತ್ತ ರೊಕ್ಕ ಕೊಡ್ರು ಮಕ್ಕಳ ಅಂದ್ರು ಒಬ್ರು ರೊಕ್ಕ ಕೊಡಲಾಗ್ಯಾರ. ಆ ದಾರೋದ ಅಂಗಡಿಗೆ ಹೋದ್ರು ಅವರು ಉದ್ರಿ ಕೊಡಲ್ಲ. ಏನ್ ಮಾಡ್ಯಪ್ಪ ನಾವ್ ಹೇಳ್ಬಿಟ್ಟದ ನನಗ. ತಲಿ ಕೆಟ್ಟ ಚಿತ್ರಣ ಆಗಿ ಹೋಗ್ಬಿಟ್ಟೈತಿ. ಬ್ಯಾಡ ಇವತ್ತ ನಮ್ಮ ಅಕ್ಕ ಬರ್ಲಿ, ಇವತ್ತು ನಡು ದಾರ್ಯಾಗರ ನಿಂದ್ರಿಸಕಿನ್ ರೊಕ್ಕ ಕೇಳ್ತೀನಿ, ಕೊಟ್ರ ಬೇಸಿ, ಬರ್ಲಿಲ್ಲ ಅಂದ್ರೆ ಆಕಿನ್ ಬುದ್ಧಿ ಅದಕ್ ಮುರ್ಯಾಗ ಬುದ್ಧಿ ಕೇಸಿ ರೊಕ್ಕ ಇಸ್ಕೊಂಡ್ ಹೋಗ್ತೀನಿ ಅವ್ನು. ನನಗ್ ದಾರು ಇಲ್ಲ ತಲಿ ಕೆಟ್ಟಂಗ ಆಗ್ಯದ ನಾವು. ಇವತ್ ನಮ್ಮ ಅಕ್ಕ ಕೆಲ್ಸಕ್ಕೆ ಹೋಗ್ಯಾಳ, ಆಕಿ ಇಲ್ಲಿ ಬರ್ಲಿ, ಆಕಿ ಬಂದು ಇವತ್ತು ರೊಕ್ಕ ವಸೂಲಿ ಮಾಡ್ಕೊಂಡು ಇಲ್ಲೇ ಕುಂದಿರ್ತೀನಿ, ವಸೂಲಿ ಮಾಡ್ಕೊಂಡು ಹೋಗಿ ದಾರು ಕುಡಿಯವ ಅಂದ್ರೆ ಕುಡಿಯವನ, ಅಟ್ಟು ಕುಡಿಯವ ಅಂದ್ರೆ ಕುಡಿಯವ, ಬರ್ಲಿಕ್ಕೆ ತಲಿ ಕೆಟ್ಟ ಬಿಟ್ಟದ ನನಗ. ಯಾವಾಗ ಬರ್ತಾಳ ಅನ್ನೋ ದಾರಿಗೆ ಕೂತೀನಿ, ಬರ್ಲಿ ಬರ್ಲಿ ಬರ್ಲಿ.
ಹಾಟ್ಯ ನಮ್ ತಮ್ಮ ಎಲ್ಲಿ ಕುಡ್ದ್ ಬಿದ್ದದೋ ಏನ್ ಸುದ್ದಿ, ಯಾ ಗಟ್ರ ಬಲ್ ಬಿದ್ದದ. ಎಲ್ಲರೇ ಹೆಣ್ಣು ನೋಡಿ ಕಟ್ಬೇಕಂದ್ರ ಎಲ್ಲೂ ಹೆಣ್ಣು ಸಿಗಲಾಗ್ಯಾವ. ಅದು ಕೊಳ್ಳ ಹರಿದು ಬಿಟ್ಟು ಬಿಡ್ಬೇಕ್ ಅನ್ನಂಗ ಆಗೈತ್ ನನಗ. ಎಲ್ಲಿ ಬಿದ್ದದ ಏನ್ ಸುದ್ದಿ.
ಎಲ್ಲಿ ಕುಡ್ದು ಬಿದ್ದದ ಯಾರಿಗ್ ಗೊತ್ತಿನ.
ಯಾಕ ಎಲ್ಲಿ ಹೋಗಿದ್ವಿ?
ನೀ ಏನ್ ಮಾಡಾಕತ್ತಿ ಇಲ್ಲಿ?
ಏನಿಲ್ಲ, ಸುಮ್ ಕೂತೀನಿ. ರೊಕ್ಕ ಕೊಡು ಈಗ ಒಂದ್ ದಿವ್ಸ ಕೊಡ.
ಕೇಳಿದ್ರೆ ಬರೋ ರೊಕ್ಕನಿ ಅಂತೀಯಲ್ಲೋ ರಮೇಶ.
ಬೇಕ ರೊಕ್ಕ ಬೇಕಕ್ಕ ನನಗೆ.
ಯಬ್ಬ, ನನಗ್ ಸಾಕಾಗ್ಯದ ನೋಡ್ ನಿನ್ ಕಾಲ ಜೀವ.
ಯಾವ ಕಾಲ್ ರೊಕ್ಕ ಕೊಡ ನನಗೆ.
ಏನ್ ಹೇಳ? ಎಲ್ಲಿ ಕಾಲ್ ಬೀಳ್ತ ರಮೇಶ?
ರೊಕ್ಕ ಕೊಡ ನನಗೆ.
ನನ್ ಬಲ್ಲಿ ರೊಕ್ಕಿಲ್ಲ, ನನಗ ಸುಮ್ಮನೆ ಕಾಡ್ಬೇಡ ನೀ.
ರೊಕ್ಕ ಬೇಕು ನನಗೆ. ನನಗೆ ರೊಕ್ಕ ಬೇಕು.
ಈಗ ರೋಡ್ ಮ್ಯಾಗ ಚಂದ ಅನ್ಸಂಗಿಲ್ಲ ಇದು ನೀ ಮಾಡುದು.
ಬೇಕಂದ್ರೆ ಬೇಕೀಗ.
ಏನ ರೊಕ್ಕ ಇಸ್ಕೋತೀವಿ, ಹೋಗಿ ಹುಚ್ಚಿ ಕುಡ್ದು ಬರ್ತೀವಿ.
100 ರೂಪಾಯಿ ಕೊಡ.
ರೊಕ್ಕಿಲ್ಲ, ಮನಿ ಬಾ, ಮನಿ ಬಾ, ಹೋಗ್ ಮನಿ ಬಾ.
100 ರೂಪಾಯಿ ಕೊಡ. ಬರ್ತೀನಿ ಕೊಡ ಅಂದೆ ಅಕ್ಕ.
ಅನಿಕಲ್ ಆಡೋಂ ಬಾ.
ಅವನೇ ಅಂತ ಆಡ್ತೀಯವ್ವ.
ಆಡಲ್ ಬಾ ಅಣ್ಣ.
ನೀ ಇವತ್ತ ಆಡ್ಬ್ಯಾಡ್ದ ನೋಡ.
ಹ್ಞೂ, ಆಡಲ್ಲ.
ಆಯ್ತ, ಅವಂತಾದ್ರ ಕೊಡ್ಬೇಕಾ ಮತ್ತ?
ಹಾ.
ಆಯ್ತ್ ನೋಡು.
ಆಡು.
ನೋಡ ಐತಿ.
ಹ್ಮ್.
ಎಷ್ಟೆಷ್ಟು ಹೋಗುದು?
ನಾಕ್ ನಾಕ್.
ಹೋಗಿದ್ದಿ ನೋಡ.
ಹ್ಮ್.
ನೋಡ್ ಮತ್ತೆ ನೀ ಮಾಂಟ್ರ ಆಡ್ಬಾರ್ದು.
ಆಡಲ್ಲ ಅಣ್ಣ.
ಆಡಿದ್ರ ಮತ್ ನಾನ್ ನಾಳಿಂದ್ರ ಆಡೋದಿಲ್ಲ ನೋಡ.
ಇಲ್ಲ, ಆಡಲ್ಲ.
ಯಾರು ಹೊಡಿತಾರ ಅವರೇ ಗೆದ್ದೆ ಒಂದು.
ಹಾ.
ನಾನೇ ಗೆದ್ದೆ. ಮತ್ ನಾನ್ ಐತಿ ಆಟ.
ಆಡು.
ಐಸು ಮನಿಗ್ ಬರ್ತೀಲಿ ಈಗ?
ನಾ ಬರಂಗಿಲ್ಲ.
ಬಾ.
ಬರಂಗಿಲ್ಲ.
ಇಲ್ಲಿಕ ಅಲ್ಲೇ ಬಂದ್ ಹೊಡಿತ್ ನೋಡು.
ನಾ ಬರಂಗಿಲ್ಲ.
ಯಾಕ?
ನಾ ಆಟ ಆಡಕತ್ತೀನಿ.
ಅಪ್ಪ ಎಲ್ಲಿಗ್ಯಾನ?
ಅಪ್ಪ ಮನೆಗೆ ಬಂದಿಲ್ಲ.
ಅಲ್ಲೇ ಬಂದ್ ಹೊಡಿತೀನಿ, ಸದ್ದು ಸರಳ ಮನಿಗ್ ಬಾ.
ನಾ ಬರಂಗಿಲ್ಲ, ಆಟ ಆಡಕತ್ತೀನಿ ನಾ.
ಹೊಡೆದ ಬಿಡ್ತೀನಿ ಐಸು.
ನಾ ಬರಂಗಿಲ್ಲ, ಆಟ ಆಡಕತ್ತೀನಿ ನಾನು.
ಬಾ ಐಸು, ಸುಮ್ ಬಾ.
ನಾನ್ ಬರಂಗಿಲ್ಲ.
ಯಾಕ?
ನಾ ಆಟ ಆಡಕತ್ತೀನಿ.
ಈ ಬಾ ಬಾ ಬಾ.
ಬರಂಗಿಲ್ಲ.
ಬಾ ಐಸು, ಮನಿಗ್ ಬರ್ತೀಲ್ಲ?
ನಾ ಬರುದಿಲ್ಲ.
ಹೊಡಿತೀನಿ ನೋಡು ಐಸು.
ನಾ ಬರುದಿಲ್ಲ.
ಈಗ ಬಾ ಮತ್ತೆ ಎದ್ದು ನಡಿ. ಅಪ್ಪ ಕೊಟ್ಟಿದ 10 ರೂಪಾಯಿ ಎಲ್ಲಿಟ್ಟಿ?
ನಾ ಕೊಡುದಿಲ್ಲ.
ಯಾಕ?
ನಾ ಕೊಡುದಿಲ್ಲ.
ಅಪ್ಪನ ಮುಂದೆ ಹೋದ್ ಹೊಡಿತೀನಿ ನೋಡ್ ನಿನ್ನ.
ಯಾಕ?
ಈಗ ಕೊಡು ರೊಕ್ಕ ಈಗ.
ನನ್ ಬಲ್ಲಿ ಇಲ್ಲ.
ಎಲ್ಲಿಟ್ಟಿ ಅವನ ರೊಕ್ಕ?
ನನ್ಗ್ ಗೊತ್ತಿಲ್ಲ.
ನಡಿ ಅಪ್ಪನ ಮುಂದೆ ನಡಿ ನೀನು, ಮಾಡ್ತೀನಿ ಅಪ್ಪನ ಮುಂದೆ. ಕೊಡ್ಬಾ ಐಸು, ನಡಿ. ಐಸು ಕೊಡ್ಬಾ, ಐಸು ಕೊಡ್ಬಾ, ಐಸು ಕೊಡ್ಲಿಕ್ಕ ಹೊಡಿತೀನಿ, ದೋರ್ ತಂದ್ ಕೊಡು.
ಬಿಡು ಅಂತಂದಿ. ತಗೋ ನಿನ್ ರೊಕ್ಕ.
ಈಗ ಸರಳ ಇಲ್ಲಿ ಕಣ್ಣನ್ ಹೊಡೆದ ಬಿಡ್ತಿದ್ದೆ ಐಸು. ನಾ ಈಗ ತಿನ್ನಾಕ ಹೋಕಿನ ಅಂಗಡಿಗೆ. ನೋಡಿಲ್ಲ 10 ರೂಪಾಯಿ.
ಯಾಕ ಯಾಕೆ ಅಳಕತ್ತಿ?
ಅಣ್ಣ ಹೊಡೆದ ನನಗ.
ಎದಕ್ ಹೋದ?
ಮೊನ್ನೆ ನೀ 10 ರೂಪಾಯಿ ಕೊಟ್ಟಿದಲ್ಲ, ಇಸ್ಕೊಂಡ್ ಹೋದ.
ನಿನ್ ಬಳಿ ಹೊಡೆಸ್ಕೊಂಡೋಗನ ಈಗ ಗಪ್ಪ, ನಿನ್ ನಾಳೆ ಕೊಡ್ತೀನಿ ಮಾತು ಗಪ್ಪ.
ನನಗ್ ಬ್ಯಾಂಗ.
ಆ ಮಗ ಇವತ್ತು ಮನೆಗೆ ಬರ್ಲ, ಗಜ್ಜ ಕೊಡ್ತೀನಿ.
ಅವ್ನು ಹೊಡಿದ್ನ, ನಾ ಸುಮ್ಮನೆ ಇರಂಗಿಲ್ಲ.
ಈಗ ನಿನಗ ನಾ ಕೊಡ್ತೀನಿ ನಡಿ. ಬಾಳ ಗಪ್ಪಾಗ ಶಾನೆ ಗಪ್ ಬೈ ಗಪ್.
ಅಯ್ಯೋ ಅಪ್ಪ ಇಲ್ಲೇ ಕೂತಾನ, ಮತ್ ಹೊಡೆದು ಬಿಡ್ತಾನ ನೋಡಿ. ಆಕಿನ ಒಳ ಅಪ್ಪ ಸಾರ್ಸೋಗಿ ಒಳಗ್.
ಹೇಳಿ, ಆ ತಂಗಿನ ಕೊಡ್ರಿ.
ಆಕಿ ನಂದ್ 10 ರೂಪಾಯಿ ತಗೊಂಡಿದ್ಲಪ್ಪ.
ಹೌದಾ? ಆಕಿನ ಎದಕ್ ಹೊಡಿತಿ? ಆ ಮಂದಿ ಹಚ್ಚಿಕೊಂಡ ಕಟ್ಟಿ ಗಟ್ಟಿ ಅಡ್ಡಾಡೋದು, ಹಂಡಿ ಗಟ್ಟಿ ತಿರುಗಾಡೋದು. ಆಕಿನ ಎದಕ್ ಹೊಡ್ದಿ?
ನಂದ್ 10 ರೂಪಾಯಿ ತಗೊಂಡಪ್ಪ.
ನೀ 10 ರೂಪಾಯಿ ತಗೊಂಡು ಕಿಶಕ್ ಹೋಗಿದ್ದಿ.
ನಂಗ್ ತಿನ್ನಾಕ್ ಬೇಕಾಗಿತ್ತು, ಇಸ್ಕೊಂಡಿನಪ್ಪ.
ಏನ್ ತಿಂತೀವಿ ಅದೇ ಮನ್ಯಾಗ ತಿನ್ನು.
ಹಾ.
ನಡಿ ಒಳಗೆ ನಡಿ, ನೀನು ಒಳಗೆ ನಡಿ ನಡಿ.
ನಿಂದ್ರ ಹುಡುಗಿ.
ಯಾಕ?
ಏನ್ ಗಿಚ್ಚ ಕಾಣಕತ್ತಿಲ್ಲ ಇವತ್ತ?
ಅದನ್ ತಗೊಂಡ್ ನಿನಗೇನ್ ಮಾಡೋದು?
ಎಲ್ಲಿಗ ಹೊಂಟಂಗ್ ಕಾಣಿಸ್ತೈತಿ.
ನಾ ಎಲ್ಲಿ ಯಾಕೆ ಹೋಗಲಕ್ ನಿನಗೇನ್ ಮಾಡೋದು?
ಇವತ್ ಬಾಳ ಗಿಚ್ಚ ಕಾಣಕತ್ತಿಲ್ಲ.
ಹಾ, ಗಿಚ್ ಕಾಣಾಕತ್ತೀನಿ.
ದಿನ ಹೆಂಗ ಹಾಕೋತಿದ್ವಿ, ಇವತ್ ಯಾಕ ಗಿಚ್ಚ ಕಾಣಕತ್ತಿ?
ಅದನ್ ತಗೊಂಡ್ ನಿನಗ್ ಏನ್ ಮಾಡುದು? ನಾ ಹೆಂಗ್ರಿ ಯಾಕ ಕಾಣೋಲಕ?
ಸೂಪರ್ ಕಾಣಕತ್ತಿ ಹುಡುಗಿ.
ನಾ ಹುಡುಗಿ ಹಂಗ ಕಾಣಾಕತ್ತೀನಿ ಏನ್ ನಿನಗ?
ಅದಕ್ಕ ನನ್ ಲವ್ ಮಾಡ, ಅಕ್ಕ ನಿನ್ ಲವ್ ಮಾಡಕತ್ತೀನಿ.
ತಗೋತೇನ ಸಾಲ ಇಲ್ಲ ಬಂದಾನಿ ಲವ್ ಮಾಡ್ತಾನ ಹೋತದಾನ.
ಅಣ್ಣ ಆಟ ಆಡಂಬ.
ಬಂದೆ ತಂಗಿ, ಬತ್.
ಹೊಟ್ಟೆ ಹಸ್ತದ, ಉಣ್ಣಾಕ್ ಏನದ?
ನನಗೂ ಅಷ್ಟೇ ತಂಗಿ. ಅಪ್ಪನ್ ಮುಂದೆ ಹೇಳೋಣ.
ಅಪ್ಪ ಹೇಳ್ಬೇಡ.
ಯಾಕ್ ತಂಗಿ?
ಹೇಳ್ಬೇಡ.
ಹೇಳೋಣಲ್ಲ.
ಬ್ಯಾಡ.
ಇಲ್ಲಿಕ ಯಾವ್ದಾರ ಹೋಟೆಲ್ನಾಗ ಹೋಗಿ ತಿಂದ್ ಬರುಂಬಾ ತಂಗಿ.
ಬಾ.
ಬತ್.
ನಾ ಹೋಟೆಲ್ದೊಂದ್ ಊಟ ಎಷ್ಟ್ ಬಾರಿ ಇತ್ತನ್ನ, ದಿನ ಇದ್ನೇ ತಂದ್ ಕೊಡಣ್ಣ ನನಗ.
ನಮ್ ತಾಕ್ ಬಡವ್ರ ತಾಕ್ ರೊಕ್ಕ ಎಲ್ಲಿ ಇರ್ಬೇಕವ್ವ? ರೊಕ್ಕ ಇದ್ದಾಗ ದಿನ ಹೊಕ್ಕಿದ್ದೇವಿ, ರೊಕ್ಕನು ಇಲ್ಲ ಈಗ ತಂಗಿ. ಬಾ ಈಗ ಸಣ್ಣ ಹೋಗೋಣ. ಅಪ್ಪ, ಇದು ಏನ್ ಡ್ರೆಸ್?
ಅದು ಡ್ರೆಸ್ ಇರೋದಕ್ಕ. ನೀವಿಬ್ರು ಎಲ್ಲಿ ಹೋಗಿದ್ರಿ?
ಎಲ್ಲಿಲ್ಪ, ಈ ಕಡೆ ಹೋಗಿದ್ದೆ.
ಎದಕ್ಕ?
ಸುಮ್ ಹೋಗಿದ್ದೆ ಅಪ್ಪ.
ಅಲ್ಲದೆ ಈ ಡ್ರೆಸ್ನಾಗ ಹೆಂಗ್ ಕಾಣ್ತೀನಿ?
ಚಲೋ ಕಾಂತಿಪ್ಪ.
ನಡಿ ಅದೇ ಒಳಗೆ ನಡಿ. ನಿಮ್ಗೆ ಎದಕ್ ಬೇಕು? ಇನ್ನ ತಲೆ ಮ್ಯಾಗ ಮಾಸಾರ ನೀ ತೀಟ ಇಲ್ಲ, ನಡಿ ಒಳಗೆ ಹಾಗ. ಈಗ ಮನ್ಯಾಗ ನನಗೆ ಎರಡು ಮಕ್ಕಳು ಅದಾವು. ಅವು ಎರಡು ಮಕ್ಕಳನ್ನ ಚಂದ ನೋಡ್ಕೊಂಡ್ ಹೋದ್ ಸಾಕು.
ಆಯ್ತ್ ಬಿಡ್ರಿ, ನನ್ ಮಕ್ಕಳ ಹಂಗ್ ಜಾಕ್ ಮಾಡ್ತೀನಿ ನಾ, ನನ್ ಹೊಟ್ಟಿಲೆ ಹುಟ್ಟದಂಗ್ ಜಾಕ್ ಮಾಡ್ತೀನಿ, ಅದ್ ಚಿಂತಿ ಬಿಟ್ಬಿಡು ನೀ.
ಅದಕ್ಕತ್ತ ಮೆಚ್ಚಿ ನಿನ್ ಲಗ್ನ ಆಗಿನಿ. ಯಾ ನನಗ ಮಕ್ಕಳಂದ್ರ ಪಂಚ ಪ್ರಾಣ ಇದ್ದಂಗ. ಆ ಮಕ್ಕಳನ್ನ ಒಡ ಹುಟ್ಟಿದ ಮಕ್ಕಳ ಐತೆ ಕಂಡಪ್ಪ ಅಂದ್ರ ಜೀವನದಾಗ ನನಗೇನು ಬಿಟ್ಟು.
ನಿನಗ ಪಂಚ ಪ್ರಾಣ ಇದ್ರ ನನಗೂ ಪ್ರೀತಿನೇ ಅವು.
ಆಯ್ತು ಬಾ ಹೋಗೋಣ ನಡಿ ಹಂಗಾರ ಬಾ. ಏ ಅವಿ, ಬಾಯ್ಲೆ ಏಪ ಬಾರ್ಲೆ.
ಅಪ್ಪ.
ಯಾಕ ಅಪ್ಪ ಬರಕತ್ತನ್ ಬಾ ತಂಗಿ.
ನೋಡು ಬಾ.
ಏನ್ಪ?
ಬಾ, ಹಾಕಿ ನೀರ ಇಲ್ಲಿ ಹಾಕಿ ಕೆಳಗ.
ಬಿಡ್ರಿ, ಮಕ್ಕಳ ಕೈಲೇ ನೀರ್ ಹಾಕ್ಸೋತಾರ ಏನ್ ಕಾಲಿಗೆ?
ಇರ್ಲಿ.
ಹಾ.
ಅಪ್ಪ, ಇವ್ರ ಯಾರಪ್ಪ?
ನಿಮ್ಮವ್ವ.
ಹ್ಞೂನ್ಪ.
ಆ ಇವತ್ತಿದ್ದಾಕಿ ಹೇಳ್ದಂಗೆ ಕೇಳ್ಬೇಕು.
ಹ್ಞೂನ್ಪ. ಹ್ಞೂ.
ಆ ಹಠ ಮಾಡೋದು, ಅಳುದು, ಕರೆದು ಏನ್ರ ಮಾಡ್ರಿ ಗಜ್ಜೆ ಕೊಡ್ತಾವ ಮತ್ತಕಿ.
ಹ್ಞೂ. ಹ್ಞೂ.
ಆಯ್ತು, ನಿಮ್ಮ ಅವ್ವನ್ ಕರ್ಕೊಂಡ್ ಹೋಗ್ರಿ.
ಬಾ.
ಹೋಗು.
ಬಾ.
ನಡಿ. ನನಗಂತೂ ಜೀವನದಾಗ ಬೇಡಿ ಬಗ್ಸದ ಹೆಂಡ್ತಿ ಸಿಕ್ಕಲ್ಲ. ಅಲ್ಲ, ಇಂಥ ಹೆಂಡತಿ ಇಂಥ ವಯಸ್ಸಿಗೆ ಸಿಗ್ತಾಳತ್ತ ನನ್ನ ಜೀವನದಾಗೂ ತಿಳ್ಕೊಂಡಿದ್ದಿಲ್ಲ. ಯಾಕಪ್ಪ ಅಂದ್ರ ಇಷ್ಟು ದಿವಸ ಮುಪ್ಪಿನ ಕಾಲಕ್ಕ ಕಾದಿದ್ದಕ್ಕೂ ನನಗ ಇಂಥ ಹೆಣ್ ಸಿಕ್ಕಲ್ಲ. ಆ ದರಗಿಳಿದ ಬಂದ ರಂಬೆ, ಆ ರತಿಯೇ ದರಗಿಳಿದಂತೆ, ಆ ಮದನ ನಗುತ್ತಿರುವಂತೆ, ಕಲ್ಲು ಮುಳ್ಳಲ್ಲ ಮಗ್ಗು ಹೂವಲ್ಲ ಹೂಬಾನವಾಗಿದೆ ಎನಿಸುತ್ತಿದೆ. ಬಂಗಾರಿ ಚಿನ್ನು ಬಾರೆ,
ಏನಾಯ್ತ್ರಿ? ಏನ್ ಬಾರಿ ಖುಷಿ ಒಳಗದಿರ್ಲ ಇವತ್ತ?
ನೀ ಸಿಕ್ಕಿಂದ ನನ್ನ ಖುಷಿನೇ ಖುಷಿ.
ಹೌದ್,
ಅಂದಂಗ ಈ ಮನ್ಯಾಗ ಆರಾಮದಿ ಇಲ್ಲ?
ಆರಾಮ್ ಏನೋ ಅದೀನಿ, ನೀವು ಸಿಕ್ಕಿದ್ದು ನನಗ್ ಚಲೋ ಅನ್ಸೈತಿ. ಆದ್ರೆ ಈ ಮನಿನೇ ನನಗ್ ಇಷ್ಟ ಆಗೋಲ್.
ಯಾಕ ಮನ್ಯಾಗ ಏನ್ ಕಿರಿಕಿರಿ ಐತೇನು?
ಅವು ಮಕ್ಕಳು ಅವು ನಂಗ್ ಒಟ್ಟ ಇರಿಟೇಷನ್ ಆಗಾಕತೈತಿ.
ಇರ್ಲಿ ತಡ್ಕೋ, ಇರು ಸಣ್ಣ ಮಕ್ಕಳು ಅದಾವ, ಆ ಮಕ್ಕಳ ಮ್ಯಾಗ ಭೇದ ಭಾವ ಮಾಡಬಾರ್ದು. ಆ ಮಕ್ಕಳು ನೋಡ್ಕೊಳತ್ತ ನೀನ್ ಕರ್ದೀನಿ.
ಈಗ ಅದು ಎಲ್ಲಾ ಹೋಲ್ ಬಿಡ್ರಿ.
ಹಾ.
ಈಗ ಪಿಕ್ಚರ್ ಬಂದೈತಿ ಹೊಸಾದು, ದರ್ಶನಂದು ಪಿಕ್ಚರ್ ತೋರಿಸ್ಬಾರಿ ನನಗ್.
ಹಾ. ಹಾ. ತೋರಿಸ್ತೀನಿ.
ಹ್ಮ್.
ನಾವು ಸ್ವಲ್ಪ ಹೊರಗೆ ಹೋಗಿ ಒಂದ್ ಸ್ವಲ್ಪ ದುಡ್ಡು ತಗೊಂಡ್ಬರ್ತೀನಿ.
ಹ್ಮ್.
ಅಲ್ಲಿ ತನ ಇಲ್ಲೇ ಮನೆ ಮುಂದಿರು, ಬಂದ ಕೂಡಲೇ ಪಿಕ್ಚರ್ಗೆ ಹೋಗೋಣತ್ತ.
ಹ್ಮ್. ಆಯ್ತು. ಹಾ ಹಾ ಇಲ್ಲ ಇಲ್ಲ ಇಲ್ಲ.
ಆಯ್ತಿಲ್ಲ? ಏನ್ ತಪ್ಪು ತಿಳ್ಕೊಬೇಡ, ಹೋಗೋಣ ಬರ್ತೀನಿ.
ಹಾ, ಹೋಗ್ ಹೋಗ್.
ಹಾ, ನೀ ಆರಾಮ್ ಕುಂದ್ರು.
ಹಾ, ಸ್ವಲ್ಪ ಲಘು ಬರ್ರಿ.
ಹೋಗ್ಬರ್ರ? ಆಯ್ತು, ಬರ್ತೀನಿ.
ಹೋಗ್.
ಟಾಟಾ ಟಾಟಾ.
ಬಾಯ್. ನಮಗರೆ ಚಲೋ ಮನಿ ಸಿಕ್ಕೈತಿ. ಇದರಿ ಎಲ್ಲಾ ನಾ ಹೇಳ್ದಂಗೆ ಕೇಳ್ತೈತಿ ನನ್ ಗಂಡ. ಈ ಹುಡುಗರೇ ನನಗ ಒಟ್ಟ ಇಷ್ಟ ಆಗಲ್ಲ ಯಾವು. ಐಶಿ, ಐಶಿ, ಬಾಯ್ಲೆ.
ಏನ್ ಮಮ್ಮಿ?
ಮಾಡಿ ಹಾಕಿದ್ದು ಬರೇ ತಿನ್ಕೋತ್ ಕೂತ್ರ ಅಲ್ಲ, ಎಮ್ಮಿ ಹಂಗ ಮೈ ಬಿಟ್ಟಿ ಜರ ಮೈ ಕರಗುಸು. ಹೋಗು, ಬಾಂಡೆ ತಿಕ್ಕು ತಗೊಂಬಂದ ಬಾಂಡೆ ತಿಕ್ಕವು.
ಹ್ಞೂ ಮಮ್ಮಿ.
ನಡಿ ಒಳಗ. ಬರೇ ತಿತ್ತಾವು ಕುಂದಿರ್ತಾವ್, ಮತ್ತೊಂದಿಲ್ಲ ಮಗದೊಂದಿಲ್ಲ. ಅಲ್ಲ ಸೈದ ಕಡಿ.
ನಮ್ಮ ಮಮ್ಮಿ ಇದ್ರೆ ಎಷ್ಟ್ ಕಷ್ಟ ಬರ್ತಿತ್ತ ನಾನು.
ಅಟ್ಟೆ ಕೂತ್ ಬಿಟ್ಟ ನೋಡಕ್ಕಿ. ಬಾಂಡೆ ತಿಕ್ಕಕೇನ್ ಇಟ್ಟೆ ಕುಂದ್ರಕೇನಿ. ದಮ್ ಹಿಡಿನಿ. ಸಂಜೆ ಬಾಯ್ ಹಲಕಿಸ್ಕೋತೆ ಬರ್ತೀಯಲ್ಲ ಅಲ್ಲಿದೆ. ನಾ ಹೇಳಾಕತ್ತೀನಿ, ನಿಮ್ಮ ತಂಗಿನ ತಗೊಂಡು ಈ ಊರ್ ಬಿಟ್ಟು ನನ್ನ ಕಣ್ಣಿಗ್ ಕಾಣ್ಲಾರಂಗ್ ಹೋಗ್ಬೇಕು. ಏನ ಒಂದೇ ನಿಮ್ಮ ಅಪ್ಪ ಭೇಟಿ ಆದ, ಮಮ್ಮಿ ಹಂಗ ಮಾಡ್ಯಾಳ ಹಿಂಗ ಮಾಡ್ಯಾಳ, ಒಂದೇ ಏನಾರ ಚಾಡ ಚುಚ್ಚಿದ್ರಿ ಇಬ್ಬರದು ಚರ್ಮನ ಸುಲಿತಿನ್ನ.
ಹ್ಮ್.
ತಗೋ ಆಕಿನ್ ನಡಿ, ಹೋಗ್ ನಡಿ.
ಬಾ.
ಹೊಳೆ ಬಂದ್ ನೀವು ಈ ಕಡೆ.
ಅಪ್ಪ ಅವ್ವ ಹೊಡೆದ್ರೆ ಏನು, ಅಪ್ಪ ಹೊಡೆದ್ರೆ ಏನು, ನಾ ದುಡ್ದು ಹಾಕೋ ಅಂದಿ ನನ್ನ ತಂಗಿ ಬಾ.
ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ, ಜೀವಕ್ಕೆ ಕರುಳು ದೇಹಕ್ಕೆ ನೆರಳು ನೋವಾಗಲೆಂದು ಹರಸುತ್ತಿದೆ ಈ ರಕ್ಷಾ ಬಂಧನ.
ಚಿನ್ನ
ಹೇಳ್ರಿ, ಹೋಗ್ ಬಂದ್ರಿ?
ಬಾ, ಪಿಕ್ಚರ್ಗೆ ಹೋಗೋಣ ಅಂದಿಲ್ಲ, ಏನ ಇಷ್ಟಾಕ್ ಲೇಟ?
ನೋಡ್ಲಿಲ್ಲ ಮತ್ ಹೋಗುನ್ ಎಡ್ಕೊಂಡ್ ಆಯ್ತ್ ನಾ ಹಾದಿ ಕಾಯಕತ್ತು.
ಅದು ಹೋದಿ ಮಕ್ಕಳ ಕಾಣೋಲ್ಲ ಅವ್ರ ಮನ್ಯಾಗ.
ಆ ಹುಡುಗರು ಇಲ್ಲೇ ಆಟ ಆಡಕ್ ಹೋಗ್ಯಾವು, ಆಟ ಆಡಕ್ ಕಳ್ಸಿನಿ, ಹೊಟ್ಟೆ ಊಟ ಮಾಡ್ಯಾರ.
ಅವು ಮನಿ ಬಿಟ್ಟು ಹೊರಗೆ ಹೋಗು ಮಕ್ಕಳಲ್ಲ, ನೀ ಇದನ್ನ ಸುಳ್ಳು ಹೇಳಕ್ ಹೋಗಬೇಡ. ಚಿನ್ನ, ಏ ಚಿನ್ನ,
ನನ್ ಮ್ಯಾ ಭರೋಸಾ ಇಲ್ಲ ನಿಮಗ?
ಅಲ್ಲದೆ ನಿನ್ನ ಮದುವೆ ಕರ್ಕೊಂಡ್ ಬಂದಿದ್ದೆ, ಅದಕ್ಕ ಮಕ್ಕಳು ನೋಡ್ಕೊಳ್ಳತ್ತ.
ಹೇಳಾಕತ್ತೀನಿ ಅಲ್ಲೆನ್ನ. ಮತ್ ನಾ ಮಕ್ಕಳು ನೋಡ್ಲಾರ್ದೆ ಅದಿನೇನ?
ಎಲ್ಲದ ಮಕ್ಕಳು
ಹೋಗು, ಎಲ್ಲದ ನೋಡ್ಕೊ ಹೋಗ್ ನೀ.
ಏನೇ ಜೀವನದಾಗ ನಿನ್ನಂತ ಹೆಣ್ಣಿನ ತಗೊಂಡ್ ಏನ್ ಮಾಡ್ಲಿ? ಜೀವಕ್ಕೆ ಜೀವ ಕೊಡುವಂತ ಮಕ್ಕಳು ಹೊರಗೆ ಹಾಕಿ ಅಂದ್ರ ನಿನ್ನ ಕೂಡ ಇವತ್ತಿಗೆ ನನ್ನ ಸಂಸಾರದಾಗ ಈ ಮನೆಯದ ಮನ್ಯಾಗ ಬಿದ್ದು ಸಾಯಿ. ಮಕ್ಕಳೆಲ್ಲದರ ಅಡಿಗೆ ಹೊಕ್ತೀನಿ.
ಸಾಯ್ತೀನಿ ಹೋಗು.
ಜಗತ್ತದ ನಡುಗು ಬಡ್ಕೊಂಡು ವಯಸ್ಸಾಗಿದ ಮದುವೆ ಆದತ್ತ ಮಕ್ಕಳು ನೋಡ್ಕೊಳ್ಳತ್ತ ಮದುವೆ ಆದ್ರ ಅಂತ ಮಕ್ಕಳನ್ನ ಎಂದ ನೀ ಕೈ ಬಿಟ್ಟು ಕಳಿಸಿ ಅಂದ್ರ ನಡೆಯಲೇ ನೀತ ನಡಿ. ನಿನ್ನ ಬಲ್ಲಿ ಯಾರು ಇರ್ತಾರ? ಮಕ್ಕಳು ಎಲ್ಲದರ ಅಡಿಗೆ ಹೋಗ್ತೀನಿ ನಡಿ.
ತಂಗಿ ಕೈ ಮುಗಿತೀನಿ, ಒಂದ್ ಕಾಲ ಇರ್ತೀನಿ ತಂಗಿ, ಹಂಗ ಮಾಡಾಕ್ ಹೋಗ್ಬೇಡ. ಕೈಯರ ಮುಗಿತೀನಿ, ತಿನ್ನು ತಂಗಿ, ತಿನ್ ತಂಗಿ, ಒಂದ್ ಕಾಲ ತಿನ್ ತಂಗಿ, ತಿನ್ ತಂಗಿ.
ತಂಗಿ, ಕೈ ಮುಗಿತೀನಿ, ಚುರುಮರಿ ಇರ್ತೀನಿ.
ಒಲ್ಲನ್ನ.
ತಿನ್ನು ತಂಗಿ.
ಒಲ್ಲನ್ನ.
ಯಾಕ್ ತಂಗಿ ಹಿಂಗ್ಯಾಕ್ ಕಟ ಹಿಡ್ದಿ?
ಒಲ್ಲನ್ನ.
ಬಾ ತಂಗಿ, ಊರ್ ಬಿಟ್ಟು ಹೋಗು ಬಾ.
ಯಾಕವ್ವ, ಎಲ್ಲಿಗೆ ಹೊಂಟಿರಿ?
ಅವ್ವ ಹೊಡೆದ್ ಹೊರಗ್ ಹಾಕ್ಯಾಳಪ್ಪ.
ನೋಡು, ನಿಮ್ಮನ್ನು ನೋಡ್ಕೊಳ್ಳತ್ತ ನಿಮ್ಮ ಅವ್ನ ಮದುವೆಯಾಗಿ ಕರ್ಕೊಂಡ್ ಬಂದೀನಿ. ಮತ್ತೆ ಯಾವತ್ತ ನಿಮ್ಮನ್ನು ಹೊರದ ಮನೆ ಬಿಟ್ಟು ಹೊರಗೆ ಹಾಕ್ಯಾಳ ಅಂದ್ರೆ ಈ ಪ್ರಪಂಚದ ನಿಮ್ಮನ್ನು ಬಿಟ್ಟು ಬದುಕುವಂತ ಶಕ್ತಿ ನನಗಿಲ್ಲ. ನೋಡಿ, ನಾ ನಿಮ್ಮನ್ನು ಎಲ್ಲರ ಒಳ್ಳೆ ರೀತಿಯಿಂದ ಕುಂದಿರಿಸಿ ನಾ ದುಡಿದು ಹಾಕ್ತೀನಿ ಅಂತ ನೋಡ್ರಿ. ಬರ್ರಿ ಹೋಗೋಣ.
ರೀ ರೀ, ತಪ್ಪಾಯ್ತ್ರಿ, ನನ್ ಕ್ಷಮಿಸ್ಬಿಡ್ರಿ.
ಸರಿ, ನೀಚ ಹೆಣ್ಣಿ, 10 ದೇವ್ರಿಗೆ ಬೇಡ್ಕೊಂಡ್ರು ಈಗಿನ ಕಾಲದ ಮಕ್ಕಳು ಹುಟ್ಟಾರಂಗ ಇಂಥ ಬಂಗಾರದಂತ ನನ್ನ ಮಕ್ಕಳನ್ನ ಹೊರಗಾಕಿ ನೀ ಯಾವ ಜನ್ಮದಾಗಿರ್ತಾರೆ? ಯಾಕೆ ಹೇಳ ನಿನಗ?
ಇಲ್ಲ ರೀ, ತಪ್ಪಾಗೈತ್ರಿ, ಕ್ಷಮಿಸ್ಬಿಡ್ರಿ.
ಸರಿ.
ನನಗ್ ಎರಡು ನನ್ ಮಕ್ಕಳ ಹಂಗ ನಾನ್ ನೋಡ್ಕೋತೀನ್ರಿ, ನನ್ ಬಿಟ್ಟು ಹೋಗ್ಬ್ಯಾಡ್ರಿ ಎಲ್ಲಿ.
ಆಯ್ತು ಬಾ. ಅದಕ್ಕಾಗಿ ಅಭಿಮಾನಿ ಬಂಧುಗಳೇ, ಈ ಜಗತ್ತದಾಗ ಮಕ್ಕಳು ಬಿಟ್ರೆ ಬೇರೆ ಏನೂ ಇಲ್ಲ. ಅದಕ್ಕಾಗಿ ಏನೋ ನನ್ನ ಹೆಂಡತಿ ಅಂತ ದುಷ್ಟ ಬುದ್ಧಿ ಬಂದು ಮಕ್ಕಳನ್ನ ಹೊರಗೆ ಹಾಕ್ಯಾಳ. ಅದಕ್ಕೆ ದಯವಿಟ್ಟು ನೀವು ಎರಡನೇ ಮಕ್ಕಳನ್ನ ಈ ರೀತಿ ತ್ರಾಸ ಕೊಡಬೇಡ್ರಿ. ಮಲತಾಯಿ ಅಂದ್ರ ಹಡದ ತಾಯಿ ಅಂತ ತಿಳ್ಕೊಂಡು ಈ ಮಕ್ಕಳನ್ನ ಸಂರಕ್ಷಣೆ ಮಾಡಿದ್ರ ಆ ದೇವ್ರು ನಿಮಗೆ ಒಳ್ಳೆ ಬುದ್ಧಿ ಕೊಡ್ತಾನ ಅಂತ ತಿಳ್ಕೊಂಡು ಈ ವಿಡಿಯೋ ಮಾಡೇವಿ. ಈ ವಿಡಿಯೋ ಮಾಡ್ಬೇಕಾದ್ರೆ ಯಾಕೆ ಮಾಡೇವಿ ಅನ್ನೋದ್ರ ಬಗ್ಗೆ, ತಾಯಿನೇ ಬೇರೆ, ಮಲತಾಯಿನೇ ಬೇರೆ. ಮಲತಾಯಿ ಏನೆಂಬುದನ್ನ ಈ ವಿಡಿಯೋ ಮೂಲಕ ತಿಳಿಸ್ಕೊಟ್ಟೇವಿ. ಈ ವಿಡಿಯೋ GODAMBI KAKAನ ಯೂಟ್ಯೂಬ್ ಬರ್ತದ. ಬಂದ ತಕ್ಷಣ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬಿಂಗ್ ಮಾಡ್ರಿ. ನಿಮಗ ಲೈಕ್ ಅನಿಸದಲ್ಲಿ ಈ ವಿಡಿಯೋ ಶೇರ್ ಮಾಡ್ರಿ ಮತ್ತು ಕಮಿಟದಲ್ಲಿ ಯಾವ ರೀತಿ ಮಾಡ್ಬೇಕಂತ ತಿಳಿಸಿದ್ರ ವಿಡಿಯೋ ಅದೇ ರೀತಿ ಮಾಡ್ತೇವಿ. ಇಂತಿ ನಿಮ್ಮ GODAMBI KAKA. ನಮಸ್ಕಾರ, ಹಾಯ್.